ಇವತ್ತು ನಾವು ಮಾತನಾಡ್ತಿರೋದು ಸ್ಯಾಂಡಲ್ವುಡ್ನ latest sensation pan India Kannada cinema Karikaada ಸಿನಿಮಾದ ಬಗ್ಗೆ. ಫೆಬ್ರವರಿ ಆರಕ್ಕೆ ರಿಲೀಸ್ ಆಗ್ತಿರೋ ಈ ಚಿತ್ರದ ಟ್ರೇಲರ್ ಈಗಷ್ಟೇ ಹೊರಬಿದ್ದಿದೆ. ಈ ಟ್ರೇಲರ್ ಹೇಗಿದೆ, ಸಿನಿಮಾ ಮೇಲೆ ಯಾಕಿಷ್ಟು ನಿರೀಕ್ಷೆ ಇದೆ, ಕಂಪ್ಲೀಟ್ ಡೀಟೇಲ್ಸ್ ಈ ವಿಡಿಯೋದಲ್ಲಿದೆ, ಕೊನೆಯವರೆಗೂ ನೋಡಿ. ಟ್ರೇಲರ್ನ ಮೊದಲ ಫ್ರೇಮ್ನಿಂದಲೇ ನಮ್ಗೆ ಆ ಕಾಡಿನ ವಾತಾವರಣ ಕಣ್ಣಿಗೆ ಕಟ್ಟಿದ ಹಾಗೆ ಕಾಣುತ್ತೆ. ಇದೊಂದು ಆಕ್ಷನ್ ಅಡ್ವೆಂಚರ್ ಸಿನಿಮಾ ಅಂತ ಗೊತ್ತಾಗ್ತಿದೆ. ನಾಯಕ ಕಾಡ ನಟರಾಜ್ ಅವರ ಲುಕ್ ಮತ್ತು ಇಂಟೆನ್ಸಿಟಿ ಸಖತ್ತಾಗಿದೆ. ಕೇವಲ ಆಕ್ಷನ್ ಮಾತ್ರವಲ್ಲದೆ ಇದರಲ್ಲಿ ಒಂದು ಸುಂದರವಾದ ಲವ್ ಸ್ಟೋರಿ ಮತ್ತು ರಿವೆಂಜ್ ಎಲಿಮೆಂಟ್ ಕೂಡ ಇದೆ ಅಂತ ಟ್ರೇಲರ್ ಸೂಚಿಸುತ್ತೆ. ಇನ್ನು ತಾಂತ್ರಿಕವಾಗಿ ಸಿನಿಮಾ ತುಂಬಾ ಸ್ಟ್ರಾಂಗ್ ಆಗಿದೆ. ಶಶಾಂಕ್ ಶೇಷಾಗಿರಿ ಅವರ ಬಿಜಿಎಂ ರೋಮಾಂಚನಕಾರಿಯಾಗಿದೆ. ನಿರೀಕ್ಷಾ ಶೆಟ್ಟಿ ನಾಯಕಿಯಾಗಿ ಮಿಂಚಿದ್ದಾರೆ. ಚಿತ್ರವನ್ನು ಸಾವಿರದ ಇನ್ನೂರಕ್ಕೂ ಹೆಚ್ಚು ಥಿಯೇಟರ್ಗಳಲ್ಲಿ ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ರಿಲೀಸ್ ಮಾಡೋಕೆ ಪ್ಲಾನ್ ಮಾಡಿರೋದು ಚಿತ್ರತಂಡದ ಆತ್ಮವಿಶ್ವಾಸವನ್ನು ತೋರಿಸುತ್ತೆ. ಒಟ್ಟಾರೆಯಾಗಿ ಹೇಳ್ಬೇಕೆಂದ್ರೆ ಕರಿಕಾಡ ಟ್ರೈಲರ್ ಸಿನಿ ಪ್ರಿಯರಲ್ಲಿ ಒಂದು ಕುತೂಹಲ ಮೂಡಿಸಿದೆ. ಕಾಂತಾರ ಅಥವಾ ಕೆಜಿಎಫ್ ರೇಂಜ್ನಲ್ಲಿ ಈ ಸಿನಿಮಾ ಕೂಡ ಮ್ಯಾಜಿಕ್ ಮಾಡುತ್ತಾ ಅನ್ನೋದನ್ನ ಕಾದು ನೋಡ್ಬೇಕು. ನಿಮ್ಗೆ ಈ ಟ್ರೈಲರ್ ಇಷ್ಟ ಆಯ್ತಾ? ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ.